ಗೈಸ್ ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince loft YouTube channel.
ಸಿದ್ಧ ಕಣ್ಣು ಪ್ರಾಣ ಕೊಡುಗೆ ದೀನರಾಜರ ನಾಡು ನುಡಿಗೆ.
ಎರಡು ದಿವಸದಿಂದ ಮಳೆ ಗೈಸ್, ಈವ್ನಿಂಗ್ ಆದ ತಕ್ಷಣ ಮಳೆ ಬರ್ತಿತ್ತು. ಸೊ ಅದೊಂದು ಗುಡ್ ನ್ಯೂಸೇ, ಮಳೆ ಬರ್ತಾ ಇರೋದೇನು ಬೇಜಾರಿಲ್ಲ, ಗುಡ್ ನ್ಯೂಸೇ. ಬಟ್ ನಾವು ಈವ್ನಿಂಗ್ ಎಲ್ಲ ವೀಡಿಯೋ ಮಾಡೋದು, ನಾನು ಆಲ್ಮೋಸ್ಟ್ ಶೂಟ್ ಮಾಡೋದೇ ವೀಡಿಯೋ ಬಂದ್ಬಿಟ್ಟು ಈವ್ನಿಂಗು. ಬೆಳಗ್ಗೆಯಿಂದ ಕಾಲೇಜು ಕೆಲಸ ಅಂತ ಎಲ್ಲ ಇರುತ್ತೆ. ಸೊ ಅದರಿಂದ ನಾನು ಈವ್ನಿಂಗೇ ಶೂಟ್ ಮಾಡೋದು ಆಲ್ಮೋಸ್ಟು. ಈವ್ನಿಂಗು ಶೂಟ್ ಮಾಡೋಕ್ಕಾಗ್ತಾಯಿದ್ದಿಲ್ಲ ಎರಡು ದಿವಸದಿಂದ. ಸೊ ಇವತ್ತು ಅದಕ್ಕೆ ಬೇಗನೆ ಶೂಟ್ ಮಾಡ್ಬಿಡೋಣ, ಮತ್ತೆ ಮಳೆ ಬಂದರೆ ಮತ್ತೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಸೊ ಇವಾಗಲೇ ಬೇಗ ಶೂಟ್ ಮಾಡ್ತಿದ್ದೀನಿ. ವೀಡಿಯೋ ಅಪ್ಲೋಡ್ ಮಾಡಬೇಕಲ್ಲ ಪಾಪ, ಎರಡು ದಿವಸ ಆಯಿತು. ಅದರಿಂದ ತುಂಬ ಜನ ಮೆಸೇಜ್ ಹಾಕಿದ್ರಿ, ಬ್ರೋ ವೀಡಿಯೋನೇ ಬಿಡ್ತಾ ಇಲ್ಲ ಬ್ರೋ ಅಂತ. ಸೊ ಅದರಿಂದ ಶೂಟ್ ಮಾಡಿದೆ. ಹಾಗೆ ಈ ಕೇಜು ಅಪ್ಡೇಟ್ ಕೊಡಬೇಕಿತ್ತು, ತುಂಬ ಜನ ಅಪ್ಡೇಟ್ಗಳನ್ನ ಕೇಳ್ತಾಯಿದ್ರಿ. ಸೊ ಅದರಿಂದ ಅಪ್ಡೇಟ್ ಕೊಡೋಣ ಅಂತ ಬಂದಿದ್ದೀನಿ. ಹಾಗೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಿ ಅಂತಂದರೆ, ಪಟ್ಟಗಳನ್ನ ಹೆಂಗೆ ನೀವು ಉಳಿಸ್ಕೊಬೋದು ಅಂದರೆ, ಸಮ್ಮರ್ ಟೈಮಲ್ಲಿ ಬ್ರೀಡಿಂಗ್ ಮಾಡಿಸೋದು ಓಕೆ, ಆದರೆ ಉಳಿಸ್ಕೊಳ್ಳೋದು ತುಂಬ ಜನ ಕಷ್ಟ ಬೀಳ್ತಾರೆ. ಯಾಕಂತಂದರೆ ಅದ್ರ ವೆದರು ವೆದರ್ ಚೇಂಜ್ ಆಗೋದು, ಕ್ಲೈಮೇಟ್ ಚೇಂಜು, ಸೊ ಅವಾಗವಾಗ ಮಳೆ ಬರೋದು, ಸೊ ಈ ಥರ ಪ್ರಾಬ್ಲಮ್ ಎಲ್ಲ ಆದಾಗ ಹೊಸ ರೋಗಗಳಾಗಿರ್ಬೋದು, ಮತ್ತು ಹಕ್ಕಿಗಳಿಗೆ ಹಕ್ಕಿಗಳ ಬ ಮೈಯಲ್ಲಿ ಡಿಸೀಸ್ ಬರುವಂಥದ್ದು, ಮೋಷನ್ ಚೇಂಜ್ ಮಾಡ್ಕೊಳ್ಳೋವಂಥದ್ದು ಹಕ್ಕಿಗಳು, ಸೊ ಈ ಥರ ಎಲ್ಲ ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅದನ್ನೆಲ್ಲ ನಾವು ಯಾವ ರೀತಿ ಸಾಲ್ವ್ ಮಾಡ್ಬೋದು, ಅದನ್ನೆಲ್ಲ ಮೀರಿನೂ ಯಾವ ಥರ ನಾವು ಹಕ್ಕಿನ ಕೇರ್ ಮಾಡ್ಕೊಬೋದು ಅನ್ನೋದನ್ನ ನಾನು ಸಿಂಪಲಾಗಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಮ್ಮ ಚಾನಲ್ಗೆ ನಾನು ಫಸ್ಟ್ ಟೈಮ್ ನೀವು ಬರ್ತಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಫಿಫ್ಟಿ ಫೈವ್ ಕೆಗೆ ತುಂಬಾ ಹತ್ರ ಇದ್ದೀವಿ, already fifty three K complete ಆಗಿದೆ, ಫಿಫ್ಟಿ ಫೈವ್ ಕೆಗೆ ಹೋಗೋಣ. ಸೊ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಸೊ ಬನ್ನಿ ಇವಾಗ ವೀಡಿಯೋ ಒಳಗಡೆ ಹೋಗ್ಬಿಡೋಣ. ಇಲ್ಲೆಲ್ಲ ನೀವೇನು ನೋಡ್ತಾ ಇದ್ದೀರಾ ಹಕ್ಕಿಗಳು, ಸೊ ಇವೆಲ್ಲನೂ ವೀಕ್ ಆಗಿತ್ತು. ನೀವು ಅಲ್ಲಿ ಮೋಷನಲ್ಲೇ ಚೆಕ್ ಮಾಡ್ಕೊಬೋದು, ಎಲ್ಲ ಹಕ್ಕಿಗಳು ವೀಕ್ ಆಗಿದ್ವು. ಸೊ ಇವಾಗೆಲ್ಲದು ಪರವಾಗಿಲ್ಲ, ಕೈಯಲ್ಲಿ ಇಟ್ಕೊಂಡ್ರೆ ಫೀಲ್ ಆಗ್ತೈತೆ. ಸೊ ಯಾಕೆ ಯಾಕೆ ವೀಕ್ ಆಗಿದ್ವು, ಏನು ಪ್ರಾಬ್ಲಮ್ ಅಂತ ಹೇಳೋದಕ್ಕಿಂತ ಮುಂಚೆ, ತುಂಬ ಬಿಸಿಲಿರೋದ್ರಿಂದ ಹಕ್ಕಿಗಳು ಈ ಥರ ಆಯಿತು. ನಮ್ಮದು ಎಲ್ಲ ಹಕ್ಕಿಗಳು ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಆಯಿತು, ಆಲ್ಮೋಸ್ಟ್ ಅಲ್ಲೆಲ್ಲ ಆಗಿತ್ತು ನೋಡಿ. ಒಂದೊಂದು ಇನ್ನೂ ರಿಕವರಿ ಆಗ್ತಾಯಿದೆ. ಸೊ ಏನೇನು ಪ್ರೊಸೀಜರ್ ತೊಗೊಂಡೆ ಅಂತಲೂ ಹೇಳ್ತೀನಿ ನಿಮಗೆ. ಸೊ ನೀವು ಕೂಡ ಇದನ್ನು ತೊಗೊಬೋದು. ಏನು ಅಂತಂದರೆ ಬಿಸಿಲು ಜಾಸ್ತಿ ಆಗಿತ್ತು, ಅದೊಂದು ಮ್ಯಾಟ್ರು. ಮತ್ತು ನೀರು ಕರೆಕ್ಟಾಗಿ ಕೊಡಬೇಕು, ನಾನು ಹೇಳಿದ್ದೀನಿ ಎಲ್ಲರಿಗೂ. ಸೊ ನೀರನ್ನ ಕರೆಕ್ಟಾಗಿ ಫಿಲ್ ಮಾಡಿ, ನೀರನ್ನ ಕರೆಕ್ಟಾಗಿ ಕೊಡಿ, ನೀರನ್ನ ಕರೆಕ್ಟಾಗಿ ಕೊಡಿ ಅಂತ. ಸೊ ಅದರಿಂದ ನೀರು ಕರೆಕ್ಟಾಗಿ ಸಿಗ್ತಾ ಸಪ್ಲೈ ಆಗ್ತಾಯಿದ್ದಿಲ್ಲ ಹಕ್ಕಿಗಳಿಗೆ. ಸೊ ಅದರಿಂದ ಒಂದು ಹಕ್ಕಿಗಳು ವೀಕ್ ಆದ್ವು, ಮೋಷನ್ ಎಲ್ಲ ಚೇಂಜ್ ಮಾಡಿಕೊಂಡು. ಅದಾದಮೇಲೆ ನಾನೇನು ಮಾಡಿದೆ ಅಂತಂದರೆ, ಪ್ರತಿದಿನ ಮೂರು ಟೈಮ್ ನೀರು ತೋರಿಸ್ತಾ ಇದ್ದೀನಿ. ಮೂರು ಟೈಮು ಹಕ್ಕಿಗಳು ಇವಾಗ ಓಕೆ ಓಕೆನಾ, ಯಾವುದೋ ಹಕ್ಕಿನೋ ಏನೋ ಆ ಥರ ಏನಿಲ್ಲ. ಪ್ರತಿದಿನ ಮೂರು ಟೈಮ್ ನೀರು ತೋರಿಸ್ತಾ ಇದ್ದೀನಿ. ಹಾಗೆ ತುಂಬ ವೀಕ್ ಯಾವುದಾಗಿತ್ತೆ ಅದಕ್ಕೆ ಇ ವಿ ಅನ್ ಕೊಡ್ತಾ ಇದ್ದೀನಿ, ಓಕೆನಾ. ಇ ವಿ ಅನ್ ಗೊತ್ತಿರುತ್ತೆ ಎಲ್ಲರಿಗೂ, ಕ್ಯಾಪ್ಸೂಲು. ಸೊ ಅದನ್ನ ಕೊಡ್ತಾ ಇದ್ದೀನಿ, E V N four hundred M G ಅದನ್ನ ಕೊಡ್ತಾ ಇದ್ದೀನಿ. ಸೊ ಟೂ ಡೇಸ್ ಕೊಟ್ಟಿದ್ದೀನಿ, ಹಕ್ಕಿಗಳು ಆಲ್ರೆಡಿ ಎಲ್ಲ ರಿಕವರ್ ಆಗಿದೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಅದನ್ನು ನೋಡೋಕೆ ಬಂದರೆ ಎಲ್ಲ ಹಕ್ಕಿಗಳು ಸೇಮ್ ಇವಾಗ ಯಾವ ಥರ ಇದ್ವು ಅದೇ ಥರ ಇದೆ. ನಾವು ಇವಾಗ ಬ್ರೀಡಿಂಗ್ ಕೇಜ್ ಕಡೆಗೆ ಹೋಗ್ಬಿಡೋಣ. ಬ್ರೀಡಿಂಗ್ ಕೇಜಲ್ಲಿ ಒಂದೇ ಒಂದು ನಾವು ಜೊತೆ ಹಾಕಿರೋದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ಬ್ರೀಡಿಂಗ್ ಕೇಜ್ನ ಯಾವ ಥರ ಇಕ್ಕೊಬೇಕು ಅಂತಂದರೆ, ಸೊ ಇವಾಗಿನ ಈ ಪ್ರೆಸೆಂಟ್ ಸಿಚುವೇಷನಲ್ಲಿ ಸೊ ಇವಾಗ ಹೆಂಗಾಗಿದೆ ಅಂತಂದರೆ, ಬಿಸಿಲಿಂದ ಹಕ್ಕಿಗಳು ಸತ್ತೋಗ್ತಾ ಇದ್ದಾವೆ, ಓಕೆನಾ. ಸೊ ಬಿಸಿಲು ಜಾಸ್ತಿ ಆದಾಗ ಈ ಅಪ್ಪ ಅಮ್ಮ ಜಾಸ್ತಿ ನೋಡಿ, ಇವಾಗ ಆಲ್ರೆಡಿ ಹೊರಗಡೆ ಹಬ್ಬ ಇರುತ್ತೆ. ಸೊ ಒಂದೊಂದು ಟೈಮ್ ಈ ಥರನೂ ಆಗುತ್ತೆ. ಹೆಂಗೆ ಅಂತಂದರೆ ಅಪ್ ಅಮ್ಮನೋ ಅಪ್ಪನೋ ಯಾವುದೋ ಎರಡು ಒಂದೇ ಕೂತ್ಕೊಂಡೇ ಇರುತ್ತೆ, ಯಾವಾಗಲೂ ಪಟ್ಟ ಮೇಲೇ ಇರುತ್ತೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಈಟ್ ಜಾಸ್ತಿ ಪ್ರೊಡ್ಯೂಸ್ ಆದಾಗೂ ಪಟ್ಟಗಳು ಸಾಯೋ ಚಾನ್ಸಸ್ ಇರುತ್ತೆ, ಓಕೆನಾ? ಆಲ್ಮೋಸ್ಟ್ ಆಲ್ ಪಟ್ಟಗಳಿಗೆ ಚಳಿ ಆಗ್ತಾ ಇರುತ್ತೆ, ಯಾಕಂತಂದರೆ ಅದ್ರ ಮೇಲೆ ಪುಕ್ಕಗಳಿರಲ್ಲ, ಸೊ ಅದರಿಂದ ಚಳಿ ಆಗ್ತಾ ಇರುತ್ತೆ. ಬಟ್ ಇನ್ ಕೇಸ್ ಏನಾನ ಆ ಥರ ಆದರೆ ಸಾಯೋ ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಇದೊಂದು ಅರ್ಥ ಮಾಡ್ಕೊಳ್ಳಿ. ಮತ್ತು ಗಂಡು ಹೆಣ್ಣು ಎರಡೂ ಏನು ಅಂತಂದರೆ ಹೆಲ್ತಿಯಾಗಿರಬೇಕು. ಇವಾಗ ಪಟ್ಟಗಳು ನಮಗೆ ಹೆಲ್ತಿಯಾಗಿ ಬರ್ಬೇಕಂದ್ರೆ ತುಂಬ ಫೋನ್ ಮಾಡ್ತೀರಾ, ನಾನು ಫೋನ್ ಮಾಡಿದಾಗ ಹೇಳ್ತೀರಾ, ಬ್ರೋ ಅಕ್ಕಿಗಳು ವೀಕ್ ಆಗಿದೆ ಬ್ರೋ, ಪಟ್ಟ ಚೆನ್ನಾಗಿ ಬರ್ತಾ ಇಲ್ಲ ಬ್ರೋ, ರಾಗಿ ಚೆನ್ನಾಗಿ ಕೊಡ್ತಾ ಇದ್ದೀನಿ ಬ್ರೋ, ಹಂಗೆ ಹಿಂಗೆ ಅಂತೀರಾ. ಸೊ ನಾನು ಹೇಳೋದೇನಂತಂದರೆ ಬರೀ ರಾಗಿಯಿಂದ ಅದು ಅಪ್ಪ ಅಮ್ಮ ಅರ್ಥ ಮಾಡ್ಕೊಳ್ಳಿ, ಅಪ್ಪ ಅಮ್ಮ ಬಂದ್ಬಿಟ್ಟು ಅದು ತಿನ್ನಬೇಕು, ಮರಿಗಳಿಗೂ ತಿನ್ನಬೇಕು. ಸೊ ರಾಗಿಲಿ ಯಾವ ಮಟ್ಟಿಗೆ ನ್ಯೂಟ್ರಿಷನ್ ಸಿಗ್ಬೋದು, ಅದು ಅಪ್ಪ ಅಮ್ಮನೂ ಹೆಲ್ತಿಯಾಗಿದ್ದು ಪಟ್ಟಗಳು ಹೆಲ್ತಿಯಾಗಿರೋ ಥರ. ಸೊ ನ್ಯೂಟ್ರಿಷನ್ ಅಷ್ಟೊಂದು ಸಿಕ್ಕಲ್ಲ, ಓಕೆನಾ? ಅದಕ್ಕೆ ಏನೇನು ಬೇಕು ಪ್ರೋಟೀನ್ಸ್ ಅದೆಲ್ಲ ಸಿಕ್ಕಲ್ಲ. ಬಟ್ ನೀವು ಅದೇ ದೊಡ್ಡ ಮೇವನ್ನ ಯೂಸ್ ಮಾಡಿದ್ರೆ, ಅಂದರೆ ದೊಡ್ಡ ಮೇವೆಲ್ಲ ಕೊಟ್ಟರೆ ಏನಾಗುತ್ತೆ ಅಂತಂದರೆ ಅಪ್ಪ ಅಮ್ಮನೂ ಸ್ವಲ್ಪ ಸೈಜಲ್ಲಿರುತ್ತೆ, ಪಟ್ಟಗಳು ಸೈಜಲ್ಲಿ ಬರುತ್ತೆ. ಮತ್ತು ಇನ್ನೊಂದು ನೀವೇನು ಮಾಡ್ಬೋದು ಅಂತಂದರೆ ಅಪ್ಪ ಅಮ್ಮಗೆ ಟ್ರಬಲ್ ಕೊಡೋದು ಬೇಡ, ಅಪ್ಪ ಅಮ್ಮಗೆ ಅಷ್ಟೊಂದು ಕಷ್ಟ ಕೊಡೋದು ಬೇಡ ಅನ್ನೋದಾಗಿದ್ದರೆ ನೀವೇನು ಮಾಡಿ, ಅಪ್ಪ ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ದಿವಸ ಆದಮೇಲೆ ಇಷ್ಟು ದಪ್ಪ ಆಗ್ತಾವಲ್ಲ ಪಟ್ಟ, ಎತ್ಕೊಂಬಿಡಿ ನೀವೇ ಕೈಗೆ ಎತ್ಕೊಂಡು ಡೈಲಿ ಕಡಲೆ ಹೊಡೀರಿ. ಅವಾಗ ಯಾಕೆ ಅಕ್ಕಿಗಳು ಸೈಜ್ ಬರಲ್ಲ ನಾನು ನೋಡ್ತೀನಿ. ಡೈಲಿ ಕಂಪಲ್ಸರಿ ಕಡಲೆ ಹೊಡೀರಿ, ಒಂದು ನಲ್ವತ್ತೈವತ್ತು ಕಡಲೆ ಹೊಡೀರಿ, ಮೂರು ಟೈಮ್ ನೀರು ಕೊಡಿರಿ, ಮಲ್ಟಿವಿಟಮಿನ್ ಮಲ್ಟಿವಿಟಮಿನ್ ಕೊಡಿ. ಮಲ್ಟಿವಿಟಮಿನ್ ಅಂದರೆ A to Z syrup, Alzyme syrup ಅದೆಲ್ಲ ಬರುತ್ತೆ, ಅದೆಲ್ಲ ನೀರಲ್ಲಿ ಮಿಕ್ಸ್ ಮಾಡಿಕೊಡಿ. ಅಕ್ಕಿಗಳು ಹಂಡ್ರೆಡ್ ಪರ್ಸೆಂಟ್ ಮೈ ಕೈ ತುಂಬಿಕೊಂಡು ಚೆನ್ನಾಗೇ ಬರ್ತವೆ, ಓಕೆನಾ? ನಾವು ಯಾವಾಗ ನೆಗ್ಲೆಕ್ಟ್ ಮಾಡೋಕೆ ಹೋಗ್ತೀವಿ, ನಾವು ಯಾವಾಗ ನೆಗ್ಲೆಕ್ಟ್ ಮಾಡ್ತೀವಿ ಅಕ್ಕಿಗಳಿಗೆ ಮೇವು ಹಾಕೋದ್ರಲ್ಲಾಗಿರ್ಬೋದು, ನೀರು ತರಿಸೋದ್ರಲ್ಲಾಗಿರ್ಬೋದು, ಊಟ ಊಟ ಹಾಕೋದ್ರಲ್ಲಾಗಿರ್ಬೋದು, ಯಾವಾಗ ನಾವು ನೆಗ್ಲೆಕ್ಟ್ ಮಾಡ್ತೀವಿ ಆವಾಗ ಅಕ್ಕಿಗಳು ವೀಕ್ ಆಗೋದಾಗಿರ್ಬೋದು, ಸುಕ್ಕ ಹೊಡೆಯೋದಂತ ಏನಂತಾರೆ, ಸುಕ್ಕ ಹೊಡೆಯೋದಾಗಿರ್ಬೋದು, ಪಟ್ಟಗಳು ಚಿಕ್ಕಲಾಗೋದಿರ್ಬೋದು. ಸೊ ಇದೆಲ್ಲ ನಿಮ್ಗೆ ಕಾಣಿಸ್ಕೊಳ್ಳುತ್ತೆ, ಓಕೆನಾ? ಸೊ ಅದನ್ನ ಮಾಡೋಕೆ ಹೋಗ್ಬೇಡಿ. ಇವಾಗ ನಾನು ಅಷ್ಟೇ, ಇವಾಗ ಆ ಪಟ್ಟಗಳನ್ನ ಹೆಂಗೆ ನೋಡ್ಕೊತಾ ಇದ್ದೀನಿ ಅಂತಂದರೆ, ಸೊ ನೀವು ಬೇರೆ ಕಣಗಳೆಲ್ಲ ಅಬ್ಸರ್ವ್ ಮಾಡಿದ್ರೆ ನಿಮಗೆ ನೀರು <clears throat> ಇರಲ್ಲ, ನೀರು ಅಂತೀನಿ ಮೇವಿರಲ್ಲ. ಈ ಕೇಜ್ನ ಹೆಂಗೆ ನೋಡ್ಕೊತಾ ಇದ್ದೀನಿ ಅಂತ ಒಂದು ಸಿಂಪಲಾಗಿ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ನೋಡ್ಬೋದು ನೀವು ಇಕ್ಕಿದಲ್ಲಿ ಒಂದು ದೊಡ್ಡ ಕಾಣೆ ಇಕ್ಕಿದ್ದೀನಿ, ಇದರಲ್ಲಿ ಎನಿ ಟೈಮ್ ಮೇವಿರುತ್ತೆ ನೋಡ್ಬೋದು. ಇವಾಗಲೂ ನಾವು ಬೆಳಗ್ಗೆ ಹಾಕಿಟ್ಟಿದ್ದ ಮೇವು ಫುಲ್ಲು ಖಾಲಿ ಆಗೈತೆ. ಹಾಗೆ ಈ ಕಡೆ ಇನ್ನೊಂದು ನೋಡ್ಬೋದು ನೀವು, ಇಲ್ಲಿ ನೀರಿಟ್ಟಿದೆ, ಇದ್ರ ಫುಲ್ಲು ನೀರಿರುತ್ತೆ ಯಾವಾಗ್ಲೂ. ಯಾಕಂತಂದರೆ ಅಪ್ಪ ಅಮ್ಮಗೆ ನಾವು ಎಷ್ಟು ನೀರು ಕೊಡ್ತೀವಿ ಅಷ್ಟು ಅದು ತಿಂದ್ಬಿಟ್ಟು ಪಟಗಳಿಗೆ ತಿನ್ಸುತ್ತೆ, ಓಕೆನಾ? ತಿನ್ನಿಸ್ಬೇಕು ಅಂದರೆ ಅದಕ್ಕೆ ಮೈನ್ ಮೈನ್ ಬಂದ್ಬಿಟ್ಟು ಮೈನ್ ಸೋರ್ಸ್ ಬಂದ್ಬಿಟ್ಟು ನೀರು ಇರಲೇಬೇಕು ಅದಕ್ಕೆ, ಓಕೆನಾ? ಸೊ ಅದರಿಂದ ನಾನು ನೀರು ಇಕ್ಕಿರ್ತೀನಿ ಯಾವಾಗ್ಲೂ. ಸೊ ಇದು ಬ್ರೀಡಿಂಗ್ ಕೇಜು ಕರೆಕ್ಟಾಗೈತೆ, ಓಕೆನಾ, ಈ ಸೈಜ್ಗೆ. ಮತ್ತು ನೀವು ನೋಡ್ಬೋದು ಅಕ್ಕಿಗಳು ಇದರಲ್ಲೂ ಲೈಟಾಗಿ ಮೇವಿದೆ, ಅಂದರೆ ಅಪ್ಪ ಅಮ್ಮಲ್ಲಿ ಮೇವಿದೆ. ಪಟ್ಟಗಳು ನೋಡ್ಕೊಬೋದು ನೀವು, ಪಟ್ಟಗಳಿಗೂ ಕೂಡ ಫಿಲ್ ಆಗೈತೆ, ಓಕೆನಾ? ಇದು ಫುಲ್ಲು ಬ್ಲ್ಯಾಕಲ್ಲಿ ಬಂದೈತೆ ಗುರು, ಅಯ್ಯಯ್ಯೋ ನೋಡಿ ತುಳಿದ್ಬಿಟ್ಟು ಗಾಯ ಆಗ್ಬಿಡೈತೆ. ಈ ಥರ ಚಾನ್ಸಸ್ ಇರುತ್ತೆ, ತುಳ್ದು ಗಾಯ ಆಗಿ ಹಂಗೆ ಹಿಂಗೆ ಸತ್ತೋಗೋದು ಅವೆಲ್ಲ ಇರುತ್ತೆ. ನೋಡಿ ಅಕ್ಕಿ ಫುಲ್ಲು ಬೆಚ್ಚಗೈತೆ ನೋಡಿ. ಫೀಡು ನೋಡಿ, ಫೀಡು ಚೆನ್ನಾಗಿ ಕೊಟ್ಟೈತೆ, ಓಕೆನಾ?
ಅಪ್ಪ ಅಮ್ಮ ಎರಡೂ ಮರಿನ ತುಂಬಾ ಕೇರಿಂಗ್ ಮಾಡ್ತಾ ಇದೆ. ಸೊ ಇದರಲ್ಲಿ ಅನ್ಕೊಂಡಿರೋ ಥರ ಪಟ್ಟ ಬಂದ್ಬಿಟ್ರೆ ಹಬ್ಬ ಅನ್ಕೊಳ್ಳಿ. ಇದರಲ್ಲಿ ಆಲ್ಮೋಸ್ಟ್ ನಾನು ಹೇಳಿದ್ನಲ್ವ ನಿಮ್ಗೆ ಮುಂಚೆನೇ ಹೇಳಿದ್ದೆ ಒಂದು ವೀಡಿಯೋದಲ್ಲಿ, ಇದರಲ್ಲಿ ತಾರಾಗಳು ಬರುತ್ತೆ. ತಾರಾಗಳು ಬಂದರೆ ಒಳ್ಳೆ ಆಡ್ತವೆ. ಸೊ ತಾರಾಗಳು ಬಂದರೆ ಒಳ್ಳೆ ಗುಡ್ ನ್ಯೂಸ್ ಗುರು, ಮಾತ್ರ ಮಸ್ತಾಗಿರುತ್ತೆ ತಾರಾಗಳೆಲ್ಲ ಬಂದ್ಬಿಟ್ರೆ. <clears throat> ನೋಡಿದ್ರೆ ಈ ಥರ ನೀವು ನೀರು ಊಟ ಯಾವಾಗಲೂ ಇಕ್ಕಿ ಅಪ್ಪ ಅಮ್ಮ ಪಟ್ಟಗಳನ್ನ ಸೀರಿಯಸ್ ಆಗಿ ಹೇಳ್ತೀನಿ, ಚೀಕಲಾಗಿ ಬಿಡಲ್ಲ. ಕೆಲವೊಬ್ರು ಹೇಳ್ತಾರೆ ಬ್ರೋ ನಮ್ಮ ಹಕ್ಕಿಗಳು ಪಟ್ಟಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದೇ ಇಲ್ಲ ಬ್ರೋ, ಪಟ್ಟಗಳಿಗೆ ತಿನ್ಸೋದೇ ಇಲ್ಲ. ಇಲ್ಲ ಗುರು, ತಿನ್ನಿಸ್ತವೆ, ನೋಡ್ಕೊತವೆ, ಎಲ್ಲ ಅಪ್ಪ ಅಮ್ಮನೂ ಸೇಮ್ ಇರ್ತವೆ. ನನ್ನ ನಂಗೆ ಅನ್ಸಂಗೆ ಎಲ್ಲ ಅಪ್ಪ ಅಮ್ಮ ಸೇಮ್ ಇರ್ತವೆ, ಓಕೆನಾ? ಯಾಕಂತಂದರೆ ನಾವು ಯಾವಾಗ ಊಟಗಳನ್ನ ಕಮ್ಮಿ ಕೊಡ್ತೀವಿ ಅವಾಗಲೇ ಅದು ಪಟ್ಟಗಳನ್ನ ಊಟ ತಿನ್ಸಲ್ಲ. ಯಾಕಂತಂದರೆ ಅದಕ್ಕೆ ಸಾಲ್ತಾ ಇಲ್ಲ ಊಟ, ಇನ್ನು ಪಟ್ಟಾಗೆ ಏನು ತಿನ್ನಿಸುತ್ತೆ, ತಾನೇನು ಇಟ್ಕೊಳ್ಳುತ್ತೆ, ಅದು ವೆಯ್ಟ್ ಲಾಸ್ ಆಗಿಬಿಡುತ್ತೆ ಅಕ್ಕಿ. ಸೊ ಅದು ಯೋಚನೆ ಮಾಡ್ಬೇಕು ನೀವು, ಓಕೆನಾ? ಎಲ್ಲದೂ ತಿನ್ಸೇ ತಿನ್ನಿಸ್ತವೆ. ಇನ್ನೊಂದು ತಿನ್ಸಿಲ್ಲ ಅಂದರೆ ನಾವೇ ತಿನ್ಸಕ್ಕೆ ಹೋಗೋದು ಹಂಗೆ ಹಿಂಗೆ ಅಂತ ಕೇಳೋದಾದ್ರೆ, ಚಿಕ್ಕ ಚಿಕ್ಕದು ಇಷ್ಟಿಷ್ಟು ಚಿಕ್ಕದಾಗ ನಾನು ಯಾವಾಗ ಇವಾಗ ಏನು ತೋರಿಸ್ದೆ ಅಂಥ ಟೈಮಲ್ಲಿ ನೀವು ಕೈಗೆ ತೊಗೊಳಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಒಂದು ತೊಗೊಬೋದು, ಎಕ್ಸ್ಪೀರಿಯನ್ಸ್ ಬೇಕು ಸ್ವಲ್ಪ, ಓಕೆನಾ? ಓಕೆ, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ತೊಗೊಬೋದು, ಆರಾಮಾಗಿ ನೀವು ನೋಡ್ಕೊಬೋದು. ಬಟ್ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅದ್ರ ಬಗ್ಗೆ ಅಂತಂದರೆ ತೊಗೊಂಡು ಸುಮ್ಮನೆ ಸಾಯಿಸೋಕೆ ಹೋಗಬೇಡಿ, ಓಕೆನಾ? ಒಂದು ಇಷ್ಟಿಷ್ಟು ದಪ್ಪ ಆಗಲಿ, ಸ್ವಲ್ಪ ಪಕ್ಕ ಬಂದಲಿ, ಆಮೇಲೆ ಬೇಕಂದರೆ ನೀವು ತೊಗೊಳ್ಳಿ, ಆವಾಗ ಯಾವುದೇ ರೀತಿ ಪ್ರಾಬ್ಲಮ್ ಬರೋಲ್ಲ. ಏನು ಅಂತಂದರೆ ಉಡ್ಸ್ಕೊಂಡಿರೋಕೆ ಸಾಕಕ್ಕೆ ಬರಲ್ಲ ಅಂತ ಇಲ್ಲ, ಸಾಕೆ ಸಾಕ್ತವೆ. ನಾವು ಕೊಡೋವಂಥ ನ್ಯೂಟ್ರಿಷನ್ಸು, ಅದು ಕೊಡೋವಂಥ ಫುಡ್ಡು, ವಾಟ್ರೆಲ್ಲ ಚೆನ್ನಾಗಿದ್ದರೆ ಪಟ್ಟಗಳು ಯಾವುದೇ ಕಾರಣಕ್ಕೂ ಸಾಯೋಕ್ಕೆ ಬಿಡಲ್ಲ ಅಪ್ಪ ಅಮ್ಮ, ಓಕೆನಾ? ಅದು ಬೇರೆ ಮ್ಯಾಟ್ರು. ರ್ಯಾಶ್ ಆಗಿರೋ ಗಂಡು ಗಂಡು ಹೆಣ್ಣುಗಳು ಬೇಕಂದರೆ ಒಂದೆರಡು ಸಲ ಸಾಯಿಸ್ಕೊಬೋದು, ಬಟ್ ಸಾಧು ಹಕ್ಕಿಗಳೆಲ್ಲ ಸಾಯಿಸ್ಕೊಳಕ್ಕೆ ಹೋಗಲ್ಲ, ಓಕೆನಾ? ಸೊ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ ಯಾವ ರೀತಿ ನಾನು ಇವಾಗ ಕೇರ್ ಮಾಡ್ತಾಯಿದ್ದೀನಿ, ಅದೇ ಅದೇ ರೀತಿ ನಿಮಗೂ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಕೇರ್ ಮಾಡ್ಕೊಬೇಕಂತ. ಸೊ ನಾನು ಹೇಳಿದ್ನೇನ ನೀವು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ ನಿಮಗೆ ಪಟ್ಟಗಳು ಸಾಯೋ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ, ಓಕೆನಾ? ನೈಂಟಿ ಪರ್ಸೆಂಟಲ್ಲಿ ಒಂದು ಹಾಂ ಹಾಂ ನೈಂಟಿ ಪರ್ಸೆಂಟಲ್ಲಿ ಇರೋಲ್ಲ ಬಿಡ್ರಿ. ನೀವು ಇದನ್ನ ಫಾಲೋ ಮಾಡ್ಕೊಂಡು ಹೋದರೆ ಕರೆಕ್ಟಾಗಿ ನಿಮ್ಗೆ ಸಾಯೋ ಚಾನ್ಸಸ್ ಬರೋದೇ ಇಲ್ಲ ಅಂದ್ಕೊಳ್ಳಿ, ಓಕೆನಾ? ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಇನ್ನೊಂದು ಪ್ಲ್ಯಾನ್ ಹಾಕಿದ್ದೀನಿ. ಯಾಕಂತಂದರೆ ಏನು ಅಂತಂದರೆ ನಾವು ಒಂದೇ ಟಾಪಿಕ್ ಬಗ್ಗೆ ಒಂದೇ ವೀಡಿಯೋ ಮಾಡ್ತೀವಿ, ಒಂದೇ ಟಾಪಿಕ್ ಬಗ್ಗೆ ಮಾತಾಡ್ತೀವಿ. ನಿಮಗೆ ಬೇರೆ ಲಾಫ್ಟಲ್ಲಿ ಏನು ರೋಟೀನ್ ಆಯಿತು, ಏನು ರೊಟೇಷನ್ ಆಯಿತು ಅಂತ ನಿಮ್ಗೆ ಗೊತ್ತಾಗಲ್ಲ, ಅವಾಗ ಏನು ಇನ್ಸಿಡೆಂಟ್ ನಡೀತು ಅಂತ ಗೊತ್ತಾಗಲ್ಲ. ಸೊ ಅದನ್ನೆಲ್ಲ ನಾನು ಇನ್ನು ಮುಂದೆ ಶಾರ್ಟ್ಸಲ್ಲಿ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂತಂದರೆ ಅಂದರೆ ಅಲ್ಲಿ ಬಂದು ಅವತ್ತೆಲ್ಲ ಏನು ನಡೀತು ಅದನ್ನ ಶಾರ್ಟ್ಸಲ್ಲಿ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಸಪೋರ್ಟ್ ನೀವು ಎಷ್ಟು ಕೊಡ್ತೀರಾ ಅದ್ರ ಮೇಲೆ ನಾನು ಡಿಪೆಂಡ್ ಆಗ್ತೀನಿ. ಅಂದರೆ ನೀವು ಯಾವ ರೀತಿ ಸಪೋರ್ಟ್ ಮಾಡ್ತೀರಾ, ಇವಾಗ ಒಳ್ಳೆ ಸಪೋರ್ಟ್ ಕೊಡ್ತಾಯಿದ್ರೆ ಅದೆಲ್ಲದಕ್ಕೂ thank ಹೇಳ್ಬೇಕು ನಿಮಗೆ. ಸೊ ಬಟ್ ಇನ್ನು ಮುಂದೆ ಯಾವ ರೀತಿ ಸಪೋರ್ಟ್ ಕೊಡ್ತೀರಾ ಅದ್ರ ಮೇಲೆ ನಾನು ಡಿಪೆಂಡ್ ಆಗ್ತೀನಿ. ಏನು ಅಂತಂದರೆ ಅವತ್ತು ನಡೆಯೋದು ವೀಡಿಯೋನೂ ಬರುತ್ತೆ, ಅದ್ರ ಜೊತೆಗೆ ಒಂದು ಶಾರ್ಟ್ಸ್ ಕೂಡ ಬರುತ್ತೆ. ಏನಂತಂದರೆ ಅವತ್ತು ನಡೆಯೋದೆಲ್ಲ ಏನಾಯಿತು, ಏ ಅದೇನೋ ಇನ್ಸಿಡೆಂಟ್ ಆದರೆ ಅದನ್ನೂ ಇನ್ಕ್ಲೂಡ್ ಮಾಡ್ತೀನಿ. ಸೊ ಅದನ್ನೆಲ್ಲನೂ ಒಂದು ಶಾರ್ಟ್ಸ್ ಮುಖಾಂತರ ನಿಮಗೆ ಕೊಡೋಣ ಅಂತ ನಾನು ಇಷ್ಟಪಡ್ತಾಯಿದ್ದೀನಿ. ಸೊ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ನೀವು ನನಗೆ ಸಜೆಷನ್ ಕೊಡಿ, ಹಾಗೆ ನಾನು ಯಾವ ರೀತಿ ಮಾಡಬೇಕು ಅನ್ನೋದು ಮಾಡ್ತಾ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನ ನಾನು ನಿಮಗೆ ಬರೋಂಥ ಡೇಸಲ್ಲಿ, ಅಂದರೆ ಇವಾಗ ನಾಳೆ ನಾಡ್ದಲ್ಲೇ ನಾಳೆ ನಾಡ್ದಲ್ಲ ಇವತ್ತು ಸಂಜೆ ಅಷ್ಟರಲ್ಲೇ ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡ್ತೀನಿ. ಸೊ ಆ ಥರ ಬೇಕು ಅನ್ಸಿದ್ರೆ ನಿಮಗೆ ಓಕೆ ಅಂತ ನಾನು ಕಮೆಂಟ್ ಹಾಕಿ. ಸದ್ಯಕ್ಕೆ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ವಾ, ಕನ್ನಡ ವೆಲ್ಲರ್ಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊಂಡೆ. Take care guys, bye.